Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಸೂಪರ್ ಆಗಿರುವಂತಹ ಒಂದು ಒಳ್ಳೆಯ ಇನ್ಫಾರ್ಮೇಟಿವ್ ವಿಡಿಯೋನ ಕೊಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ನಾನಿವತ್ತು ನಿಮಗೆ ಯಾವುದ್ರ ಬಗ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಫಿಶರ್ ಬಗ್ಗೆ. ಸೊ ಇವಾಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನಗಳು ಈ ಫಿಶರ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಫುಡ್ ಹ್ಯಾಬಿಟ್, ಫುಡ್ ವೇರಿಯೇಷನ್ ಇಂದಾನೆ ಈ ಫಿಶರ್ ಅನ್ನುವಂತಹ ಒಂದು ಕಾಯಿಲೆ ಬರುವಂಥದ್ದು. ಆ, ನಾವು ನಮ್ಮ ಫುಡ್ ಅನ್ನ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡ್ರೆ ಈ ಸಮಸ್ಯೆ ಬರೋದಿಲ್ಲ. ಇನ್ ಕೇಸ್ ಏನಾದರೂ ನಾವೇನಾದರೂ ಎಕ್ಸೆಸ್ ಸ್ಪೈಸಿ ತಿಂದ್ವಿ, ವಾಟರ್ ಇಂಟೇಕ್ ಕಮ್ಮಿ ಮಾಡಿದ್ವಿ ಅಂತೆಲ್ಲ ಹೇಳಿದ್ರೆ ಫಿಶರ್ ಸಮಸ್ಯೆ ಬರುತ್ತೆ. ಅದರಲ್ಲಿ ಅಕ್ಯೂಟ್ ಫಿಶರ್ ಇರುತ್ತೆ, ಕ್ರಾನಿಕ್ ಫಿಶರ್ ಇರುತ್ತೆ. ನಾನಿವತ್ತು ಅಕ್ಯೂಟ್ ಫಿಶರ್ ಆದಾಗ ನೀವು ಅದನ್ನ ಮನೆಯಲ್ಲೇ ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದೇ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ಆ ವಿಡಿಯೋನ ವಾಚ್ ಮಾಡ್ಬೋದು. ಆ್ಯಂಡ್ ಶೇರ್ ಏನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ, ಅದೇ ತುಂಬಾ ಜನಕ್ಕೆ ಇಂತಹ ಒಂದು ವಿಡಿಯೋಗಳಿಂದ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಆ, ಇವಾಗ ಅಕ್ಯೂಟ್ ಫಿಶರ್ ಅಂತ ಹೇಳಿದ್ರೆ, ಆ, ನೀವು ಮೋಷನ್ ಪಾಸ್ ಮಾಡುವಾಗ, ಸ್ಟೂಲ್ ಪಾಸ್ ಮಾಡುವಾಗ ನಿಮಗೆ ಎಕ್ಸೆಸ್ ಪೇನ್ ಆಗ್ತಾ ಇರತ್ತೆ, ಇರಿಟೇಷನ್ ಆಗ್ತಾ ಇರತ್ತೆ, ಇಚ್ಚಿಂಗ್ ಆಗ್ತಾ ಇರತ್ತೆ, ಮತ್ತೆ ಸಮ್ಟೈಮ್ಸ್ ಬ್ಲೀಡಿಂಗ್ ಸಹ ಆಗ್ತಾ ಇರತ್ತೆ. ಅದು ಅಕ್ಯೂಟ್ ಕಂಡೀಷನ್ ಅಂತ ಹೇಳಿದ್ರೆ ವಿತ್ ಇನ್ ಎ ವೀಕ್ ಈ ತರ ನಿಮಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಿ ಒಂದು ವೀಕ್ ಒಳಗಡೆ ಆಗಿದ್ರೆ ಮಾತ್ರ ನೀವು ಒಂದು ಹೋಮ್ ರೆಮಿಡೀಸ್ ಅನ್ನ ಮಾಡ್ಕೊಂಡು ಅದನ್ನ ಗುಣಪಡಿಸ್ಕೊಳ್ಬೋದು, ಅಂದ್ರೆ ಶಾಶ್ವತವಾಗಿ ಗುಣಪಡಿಸ್ಕೊಳ್ಬೋದು. ಸೊ ಹೇಗೆ ಗುಣಪಡಿಸ್ಕೊಳ್ಬೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದು ಎರಡರಿಂದ ಮೂರು ಲೀಟರ್ ನೀರಿನಷ್ಟು ಡೈಲಿ ಕುಡಿಲೇಬೇಕು. ಅಟ್ ಎನಿ ಕಾಸ್ಟ್ ನೀವು ಅದನ್ನ ಮಿಸ್ ಮಾಡೋ ಹಾಗಿಲ್ಲ. Two to three litres of ವಾಟರ್ನ intake ಮಾಡಲೇಬೇಕು, ಓಕೆನಾ? ಅದು ಫಸ್ಟ್. ನೆಕ್ಸ್ಟ್ ಸೆಕೆಂಡ್ ಒನ್ ಏನು ಅಂತ ಹೇಳಿದ್ರೆ, ಆ, ನೀವೇನಾದರೂ ನಾನ್ ವೆಜ್ ತಿನ್ನೋರೇನಾದ್ರೂ ಆಗಿದ್ರೆ ಕಂಪ್ಲೀಟ್ ಆಗಿ ನಿಲ್ ಮಾಡಬೇಕು. ನಾನ್ ವೆಜ್ ಅನ್ನ ಕಂಪ್ಲೀಟ್ ಆಗಿ ನಿಲ್ ಮಾಡಬೇಕು, ತಿನ್ಲೇಬಾರ್ದು. ಫಿಶ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಈವನ್ ಎಗ್ ಸಹ ತಿನ್ಬಾರ್ದು, ಓಕೆನಾ? ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು. ನಿಮ್ಗೇನಾದ್ರೂ ಇವಾಗ ಫಾರ್ ಎಕ್ಸಾಂಪಲ್ ಆಲ್ಕೋಹಾಲ್ ಏನಾದರೂ ಕನ್ಸ್ಯೂಮ್ ಮಾಡೋರಾಗಿದ್ರೆ ಆಲ್ಕೋಹಾಲ್ ಅನ್ನು ಕನ್ಸ್ಯೂಮ್ ಮಾಡಬಾರ್ದು. Okay, this is third one. And next fourth one ಏನು ಅಂತ ಹೇಳಿದ್ರೆ, ಹೆಚ್ಚು ಫೈಬರ್ ಕಂಟೆಂಟ್ ಇರುವಂತಹ ಫುಡ್ ಅನ್ನ ತಗೊಳ್ಬೇಕು, ತಿನ್ಬೇಕು. ಹೆಚ್ಚು ಫೈಬರ್ ಕಂಟೆಂಟ್ ಇರುವಂತಹ ಫುಡ್ಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಹಸಿರು ತರಕಾರಿಗಳು, ಬೀನ್ಸ್ ಮತ್ತೆ ಫ್ರೂಟ್ಸು. ಇದರಲ್ಲಿ ನೀವು ವೆಜಿಟೇಬಲ್ಸ್ ಅಲ್ಲಿ ಮತ್ತೆ ಫ್ರೂಟ್ಸ್ ಅಲ್ಲಿ ಯಾವುದು ಸಹ ಅವಾಯ್ಡ್ ಮಾಡಬೇಕಾಗಿಲ್ಲ, ಎಲ್ಲದನ್ನೂ ಸಹ ಕನ್ಸ್ಯೂಮ್ ಮಾಡ್ಬೋದು. ಅಂಡ್ ಆ, ತುಂಬಾ ಹಸಿರು ತರಕಾರಿ ಅಂತ ಹೇಳಿದ್ರೆ ಸೊಪ್ಪು ಈ ತರದ್ದೆಲ್ಲ ತುಂಬಾ ಜಾಸ್ತಿ ತಿನ್ಬೇಕು. ಅನ್ನ ಸ್ವಲ್ಪನೇ ಇರ್ಬೇಕು, ಆ ಈ ಪಲ್ಯಗಳೆಲ್ಲ ಜಾಸ್ತಿ ಇರ್ಬೇಕು. ಅಂಡ್ ಮತ್ತೆ ಇನ್ನೊಂದು ಫಿಫ್ತ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇವಾಗ ಪಲ್ಯಕ್ಕಾಗಿರ್ಬೋದು ಸಾಂಬಾರ್ಗಾಗಿರ್ಬೋದು ಸ್ಪೈಸಿ ಕಮ್ಮಿ ಇರಬೇಕು, ಖಾರ ಅನ್ನುವಂಥದ್ದು ಕಮ್ಮಿ ಇರಬೇಕು. ಅಂಡ್ ನೆಕ್ಸ್ಟ್ ಸಿಕ್ಸ್ತ್ ಒನ್ ಏನು ಅಂತ ಹೇಳಿದ್ರೆ, ನಿಮ್ಮ ಫುಡ್ ಅಲ್ಲಿ ನಿಮ್ ನೀವೇನು ಲಂಚ್ ಮಾಡ್ತೀರಾ, ಡಿನ್ನರ್ ಮಾಡ್ತೀರಾ, ಸೊ ಅದರಲ್ಲಿ ಸಲಾಡ್ ಅನ್ನ ಆಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಒಂದು ಕುಕುಂಬರ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಎರಡನ್ನ ಆಡ್ ಮಾಡ್ಕೊಂಡ್ರೆ ಸಾಕು, ಓಕೆನಾ? ಅದರಲ್ಲಿ ಹೆಚ್ಚು ಫೈಬರ್ ಕಂಟೆಂಟ್ ಇರುತ್ತೆ, ವಾಟರ್ ಕಂಟೆಂಟ್ ಇರುತ್ತೆ. ನೆಕ್ಸ್ಟ್ ಡೇ ನೀವು ಸ್ಟೂಲ್ ಪಾಸ್ ಮಾಡುವಾಗ ನಿಮಗೆ ಈಸಿಯಾಗಿ ಸ್ಟೂಲ್ ಪಾಸ್ ಮಾಡೋದಕ್ಕೆ ಆಗತ್ತೆ. ಈ ಫಿಶರ್ ಬರುವಂತದ್ದೇ ನಿಮ್ಮ ಸ್ಟೂಲ್ ತುಂಬಾ ಟೈಟ್ ಆಗೋದ್ರಿಂದ ಅಲ್ಲಿ ಏನಲ್ ಕೆನಾಲ್ ಅಲ್ಲಿ ಕ್ರ್ಯಾಕ್ ಬಂದಿರತ್ತೆ. ಸೊ ಅದರಿಂದನೇ ಫಿಶರ್ ಆಗುವಂಥದ್ದು. ಸೊ ಸ್ಟೂಲ್ಸ್ ಸಾಫ್ಟ್ ಆಗಿ ಹೋಗೋದಕ್ಕೆ ಸ್ಟಾರ್ಟ್ ಆಗತ್ತೆ, ಅವಾಗ ನಿಮಗಿದು ಆಟೋಮ್ಯಾಟಿಕ್ ಆಗಿ ಕಮ್ಮಿ ಆಗ್ತಾ ಹೋಗುತ್ತೆ, ಓಕೆನಾ? ಸ್ಟೂಲ್ ಅನ್ನ ಆದಷ್ಟು ಸಾಫ್ಟ್ ಆಗಿ ಇಟ್ಕೊಳ್ಳುವಂತ ಫುಡ್ ಅನ್ನ ಕನ್ಸ್ಯೂಮ್ ಮಾಡಿ. ಆ, ಇದಿಷ್ಟನ್ನ ನೀವು ಫಾಲೋ ಮಾಡಿದ್ರೆ ಸಾಕು, ಆ, ನಿಮ್ಮ ಒಂದು ಏನ್ ಅಕ್ಯೂಟ್ ಫಿಶರ್ ಇರತ್ತೆ, ಸೊ ಅದು ಶಾಶ್ವತವಾಗಿ ಕಮ್ಮಿ ಆಗತ್ತೆ ವಿತ್ ಇನ್ ಎ ವೀಕಲ್ಲಿ ಮಾತ್ರ. ಅದಾದ್ಮೇಲೆ ಆದ್ರೆ ಅದು ರಿಕರೆನ್ಸ್ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಕಮ್ಮಿ ಆಗತ್ತೆ, ಬಟ್ ಮತ್ತೆ ಒಂದು ಟೂ ಟು ತ್ರೀ ಮಂತ್ಸಿಗೆ ಮತ್ತೆ ಬರತ್ತೆ, ಮತ್ತೆ ಕಮ್ಮಿ ಆಗತ್ತೆ, ಮತ್ತೆ ಬರತ್ತೆ. ಸೊ ಆ ತರ ಆಗ್ತಾ ಇರತ್ತೆ. ಸೊ ಈ ತರ ನೀವು ಒಂದು ಫುಡ್ ಅನ್ನ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಅಕ್ಯೂಟ್ ಫಿಶರ್ ಆಗಿರೋದು ಮನೆಯಲ್ಲೇ ಕಡಿಮೆ ಆಗತ್ತೆ. I hope ನನ್ನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. Thank you for watching. Lots of love. Bye.